ಎಸ್ ವೀಕ್ಷಕರೇ, ಸಿಎಂ ಸಿದ್ದರಾಮಯ್ಯವರು ಸಭೆಯನ್ನು ನಡೆಸಿದರು. ಸಭೆ ಬಳಿಕ 10 ದಿನ ಡೆಡ್ಲೈನ್ ಅನ್ನು ಕೂಡ ತೆಗೆದುಕೊಂಡಿದ್ದಾರೆ. 10 ದಿನ ಬಳಿಕ ಅದಾದ ನಂತರ ಮತ್ತೆ ಮತ್ತೊಮ್ಮೆ ಸಭೆಯನ್ನು ನಡೆಸ್ತಾರಂತೆ. ಹಾಗಾದರೆ ಈ ಹೋರಾಟಕ್ಕೆ ಕಾರಣವೇನು, ಎಲ್ಲಿಂದ ಈ ಹೋರಾಟ ಶುರುವಾಗಿತ್ತು, ಯಾಕೆ ಶುರುವಾಯಿತು ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಹೋಗ್ತೀನಿ. ಮಂಜುನಾಥ್ ಸರ್, ನೋಡಿ, ಮೊದಲಿಗೆ ಈ ಹೋರಾಟ ಶುರುವಾಗಿದ್ದು ಯಾಕೆ, ಎಲ್ಲಿಂದ ಶುರುವಾಯಿತು ಹೋರಾಟ ಅಂತ ಹೇಳಿ, ಏನು ಪ್ರಾಬ್ಲಮ್ ಆಯಿತು, ಅನ್ಯಾಯ ಎಲ್ಲಿಂದ ಶುರುವಾಯಿತು?
ಮೊದಲಿಗೆ ನಮ್ಮದು 1777 ಎಕರೆ ಜಮೀನ ಈ ಹಿಂದೆ 4 ವರ್ಷಕ್ಕೆ ಮುಂಚೆ ನಮ್ಮದು ಜಮೀನನ್ನ KIADB ಅವರು ಅಕ್ವೇಷನ್ ಮಾಡಲಿಕ್ಕೆ ಬಂದರು. ಅಲ್ಲಿಂದ ನಾವು ನಮ್ಮ ಸಂಘಟನೆಗಳು ಎಲ್ಲ ಸೇರಿ, ನಮ್ಮ ರೈತರೆಲ್ಲ ಸೇರಿ ನಾವು ಜಮೀನು ನಾವು ಕೊಡೋದಿಲ್ಲ ಅಂತೇಳಿ ನಾವು ವಾದ ಮಂಡಿಸಿದ್ರಿ. ನಂತರ ಅವರು ಅದನ್ನು ನಮಗೆ ಆಮಿಷಗಳು ಒಡ್ಡಿ, ಅದು ಕೊಡ್ತೀರಿ, ಇದು ಕೊಡ್ತೀರಿ, ಕೆಲಸ ಕೊಡ್ತೀರಿ, ನಿಮಗೆ ಮನೆಗೊಂದು ಕೆಲಸ ಅಂತೇಳಿ ಎಲ್ಲನೂ ನಮಗೆ ಆಸೆ ತೋರಿಸಿದರು. ಆದರೆ ನಮ್ಮ ರೈತರು ಯಾವುದೂ ಅದಕ್ಕೆ ಬಗ್ಲಿಲ್ಲ. ನಂತರ ಅವರು ಏನೇನು ಅವ್ರದ್ದು ಚಾಕಚಂಡಿಗೆ ಎಲ್ಲನೂ ಮಾಡಿದರು. ಯಾವುದು ಮಾಡಿದ್ರೂ ನಮ್ಮ ರೈತರು ಯಾವುದಕ್ಕೂ ಬಗ್ಲಿಲ್ಲ.
ಹ್ಞೂ ಹ್ಞೂ
ಆದ್ರೂ ಸರ್ಕಾರ ಯಾಕೆ ಇಷ್ಟು ಮೀನಾಮೇಷ ಎಣಿಸಿದೆ ಗೊತ್ತಾಗ್ತಿಲ್ಲ.
ಹ್ಞೂ
ಹಿಂದೆ ಇದ್ದ BJP ಸರ್ಕಾರ ಅವ್ರು ಮಾಡಿದ್ದು.
ಹ್ಞೂ
ನಂತರ ಸಿದ್ದರಾಮಯ್ಯನವರು ಬಂದಮೇಲೆ ನಾವು ಅದನ್ನು ಒಂದು ವಾರದಲ್ಲಿ ಮುಗಿಸ್ತೀರಿ, ನಮ್ಮ ಸರ್ಕಾರ ಬಂದರೆ ಅಂತೇಳಿ ನಮಗೆ ಒಂದು ಆಶ್ವಾಸನೆ ಕೊಟ್ಟರು.
ಹ್ಞೂ ಹ್ಞೂ
ಆಶ್ವಾಸನೆ ಕೊಟ್ಟರು ಕೂಡ ಆಗಲೇ 2.5 ವರ್ಷ ಆಯಿತು ಬಂದು, ಅವರು ಅದನ್ನು ಗಮನ ತಗೊತಾ ಇಲ್ಲ ಸಿದ್ದರಾಮಯ್ಯನವರು.
ಹ್ಞೂ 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 ಓಕೆ ಶ್ರೀನಿವಾಸ್ ಸರ್, ನೋಡಿ, ಈ ಮೊದಲು ಪ್ರಾಬ್ಲಮ್ ಆಗಿದ್ದು ಎಲ್ಲಿಂದ ಅಂತ ಹೇಳಿ, ಯಾಕೆ ಅಂತ ಹೇಳಿದ್ರೆ ನೋಡಿ, ಈ ಹಿಂದೆ 2022ರಲ್ಲಿ ಶುರುವಾಗಿರುವಂಥ ಪ್ರತಿಭಟನೆ ಇದು ಆಲ್ಮೋಸ್ಟ್ 4 ವರ್ಷ ಆಯಿತು. ಈ 4 ವರ್ಷದಲ್ಲಿ ಸಾಕಷ್ಟು ಹೋರಾಟಗಳು ನಡೆದಿವೆ. ನೀವು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿರ್ತೀರಾ, ಒಂದಿಷ್ಟು ಆಶ್ವಾಸನೆಗಳು ಕೊಡ್ತಾರೆ. ಬಟ್ ಈಗ ಆಲ್ಮೋಸ್ಟ್ ತಾರ್ಕಿಕ ಹಂತಕ್ಕೆ ಬರುವಂಥ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಬಟ್ ನಿಜವಾಗ್ಲೂ ಅಲ್ಲಿ ರೈತರ ಪ್ರಾಬ್ಲಮ್ ಏನಾಗಿದೆ ಅಂತ ಹೇಳಿ.
ಸರ್, ಇಲ್ಲಿ ಭೂಸ್ವಾಧೀನ ಅಂತ ಬಂದರೆ ಮೊದಲು devanahalli ಗೆ ಕಂಡುಬೀಳುತ್ತೆ. ಆ devanahalli ಭೂಮಿನೇ ಯಾಕೆ ಬೇಕು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ ಸರ್. ಈಗ ಫಸ್ಟು ಏರ್ಪೋರ್ಟ್ಗೆ 5,000 ಎಕರೆ ತಗೊಂಡ್ರು ಒಂದೇ ಹೋಬಳಿ, ನಮ್ಮದೇ ಹೋಬಳಿಯಲ್ಲಿ, ಚನ್ನಪಟ್ಟಣ ಹೋಬಳಿಯಲ್ಲಿ 6,000 ಎಕರೆ ಏರ್ಪೋರ್ಟ್ ತೊಗೊಂಡ್ರು.
ಹ್ಞೂ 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 6,000 ಎಕರೆ.
ಮತ್ತು ಅದ್ರ ಪಕ್ಕ SEZ ಅಂತ ಮಾಡಿದ್ರು. ಅದಾದಮೇಲೆ ಒಂದು 4 ಕಿಲೋಮೀಟ್ರ್ ಬಿಟ್ಟು ಮತ್ತು ಅರಳೂರು ಮತ್ತು ಮುದ್ದೇನಹಳ್ಳಿ ಕೈಗಾರಿಕಾ ಪ್ರದೇಶ ಅಂತ ಮಾಡಿದ್ರು.
ಹ್ಞೂ
ಅವಾಗ 1200 ಎಕರೆ ತೊಗೊಂಡ್ರು.
ಹ್ಞೂ
ಎಲ್ಲ ಭೂಮಿ ಹೋಬ್ಳಿ ಇರಲ್ಲ ಭೂಮಿ ಎಲ್ಲ ತೊಗೊಂಬಿಟ್ರೆ ಇನ್ನು ಇಲ್ಲ ಅಲ್ಲಿರೋಂಥ ರೈತರೆಲ್ಲ ಹೋಗ್ಬೇಕು.
ಹ್ಞೂ
ದಿನ ಬೆಳಗಾದರೆ ಬೆಂಗಳೂರಿಗೆ ಫ್ರೆಶ್ ಆಗಿ ಬರುತ್ತೆ ತರಕಾರಿ, ಹೂವು ಎಲ್ಲ ಅಲ್ಲಿಂದನೇ ಬರುತ್ತೆ.
ನಿಜ.
ಅಲ್ಲಿ ಕಟಿಂಗ್ ಆಗಿ ಅರ್ಧ ಗಂಟೆಯಲ್ಲಿ ಮುಕ್ಕಾಲು ಗಂಟೆಯಲ್ಲಿ ಬೆಂಗಳೂರು ತಲುಪುತ್ತೆ.
ಹ್ಞೂ
ಹಂಗಿರ್ಬೇಕಾದ್ರೆ ಅಂಥ ಭೂಮಿನೇ ಯಾಕೆ ಕೈಗಾರಿಕೆ ಮಾಡ್ಬೇಕಂತ ಗೊತ್ತಾಗ್ತಾಯಿಲ್ಲ. ಈಗ ಕೈಗಾರಿಕೆ ಮಾಡಿ ಕೈಗಾರಿಕೆಯಲ್ಲಿ ಹೂವು ತರಕಾರಿ ಬೆಳೆಯೋಕ್ಕಾಗುತ್ತಾ?
ಹ್ಞೂ ಹ್ಞೂ ಕರೆಕ್ಟು.
ಹೌದಲ್ವಾ? ಈಗ ಕೈಗಾರಿಕೆ ಮಾಡಲಿ, ನಮ್ದು ಯಾವುದೇ ಅಭ್ಯಂತರ ಇಲ್ಲ.
ಹ್ಞೂ
ಅದಕ್ಕಂತೆ ಯಾವುದೋ ಬರಡು ಭೂಮಿನೋ ಅಥವಾ ಕೃಷಿಗೆ ಯೋಗ್ಯ ಇಲ್ಲದ ಭೂಮಿಯಲ್ಲಿ ಕೈಗಾರಿಕೆ ಮಾಡಿ ಅಭಿವೃದ್ಧಿ ಮಾಡಲಿ, ನಮ್ದು ಯಾವುದೇ ಥರ ತೊಂದರೆ ಇಲ್ಲ.
ನಿಜ. ಹ್ಞೂ
ಇಲ್ಲಿ ಇರೋಂಥದ್ದು 99% ಭಾಗ ಪೂರ್ತಿನೂ ಕೃಷಿ ಭೂಮಿನೇ, ಯಾವುದೇ ಬರಡು ಭೂಮಿ ಇಲ್ಲ, ಎಲ್ಲ ನೀರಾವರಿ ಭೂಮಿನೇ ಇದೆ ಸರ್.
ಹ್ಞೂ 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 ಹ್ಞೂ
ಆದರೆ ಸರ್ಕಾರದವರು ಯಾಕೆ BJP ಸರ್ಕಾರ ಇದ್ದಾಗ ನೋಟಿಫಿಕೇಷನ್ ಮಾಡಿದ್ರು.
ಹ್ಞೂ
ಆಗ ಅಧಿವೇಶನದಲ್ಲಿ ಇದ್ದಾಗ ನಾವು ಫ್ರೀಡಮ್ ಪಾರ್ಕ್ protest ಮಾಡ್ಬೇಕಾದ್ರೆ ಸಿದ್ದರಾಮಯ್ಯ ಬಂದರು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಮೊದಲನೇ ಏನು ಕೈಗೆತ್ಕೊಂತ ಕಾರ್ಯ ಇದೆ, ಫಸ್ಟೇ ಕಾರ್ಯನೇ ನಿಮ್ಮ ಜಮೀನ ನಿಮಗೆ ವಾಪಸ್ ಕೊಡ್ತೀವಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಸಿದ್ದರಾಮಯ್ಯನ ಜೊತೆ ಸುಮಾರು ಮಾತುಕತೆ ಆಯಿತು, KH ಮುನಿಯಪ್ಪನ ಜೊತೆ ಮಾತುಕತೆ ಆಯಿತು, MB Patil ಜೊತೆ ಮಾತುಕತೆ ಆಯಿತು. ಅದು ಅಲ್ಲದೆ ಮತ್ತು ನಾವು ಈಗ DC office ಚಲೋ ಅಂತ ಮಾಡಿದ್ವಿ. ಆ ಸಮಯದಲ್ಲಿ ಒಂದು ರಾತ್ರಿಯಲ್ಲಿ ಉಳಿದಿದ್ದು ನಾವು ಅಹೋರಾತ್ರಿ ಧರಣಿ ಮಾಡ್ತಾ ಇರಬೇಕಾದ್ರೆ ಒಂದು ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೊಂದು ಮನವಿ ಮಾಡಿದರು. ಆ ಮುಖಾಂತರ ಜಿಲ್ಲಾಧಿಕಾರಿಗಳು ಏನು ಹೇಳಿದ್ರು, ನಿಮ್ಗೆ 1-2 ದಿವಸದಲ್ಲಿ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ, ಇದೇ ಫೈನಲ್ ಮೀಟಿಂಗ್ ಅಂತ ಹೇಳಿದ್ರು. ಆವತ್ತು ನಾವೆಲ್ಲ ಬಂದ್ವಿ ಖನಿಜ ಭವನ್ಗೆ. ಬಂದರೆ MB Patil ಏನು ಮಾಡಿದ್ರು, ಇಲ್ಲ ಈಗ ನಮಗೀಗ ಟೈಮ್ ಇಲ್ಲ, ನಿಮಗೆ ನಮಗೊಂದು ವಾರ ಟೈಮ್ ಕೊಡಿ, ನಾವು ಬ್ಯುಸಿ ಇದ್ದೀವಿ, ಮಾಡ್ತೀವಿ, ಖಂಡಿತ ಮಾಡ್ತೀವಿ ಅಂದರು. ಆಮೇಲೆ ಅದಾದಮೇಲೆ ಮತ್ತೆ ಯಾರೂ ಮಾಡಲಿಲ್ಲ. ನಾವು KH ಮುನಿಯಪ್ಪನ ಕೇಳಿದ್ವಿ, ನಮ್ಮ ಉಸ್ತುವಾರಿ ಮಂತ್ರಿಗಳು ಅವರೇ, ನಮ್ಮ ತಾಲೂಕು MLA ಕೂಡ ಅವರೇ.
ಹೌದು, ನಿಜ.
ನಾವು ಅದನ್ನು ಕೇಳಿದಾಗ KH ಮುನಿಯಪ್ಪನವ್ರು ಆಯಿತು ಬನ್ನಿ ಮಾತಾಡೋಣ ಅಂತಂದರು. ಅದಕ್ಕೋಸ್ಕರ ನಾವು ಹೊರಟ್ವಿ, ಹೋಗೋಣ ಅಂತ ಹೊರಟ್ರೆ ಪೊಲೀಸ್ನವ್ರು ನಮ್ಮನ್ನಲ್ಲೇ ಚಂದ್ರಾಪಟ್ಟಣದಲ್ಲೇ ತಡೆದ್ರು. ನಾವು ರಸ್ತೆಯಲ್ಲೇ ಕೂತು ಪ್ರತಿಭಟನೆ ಮಾಡಿದ್ವಿ. ಆ ಪ್ರತಿಭಟನೆ ಮಾಡಿದಾಗ ಒಬ್ಬ ರೈತರು ವಿಷಯ ಕೂಡ ತಗೊಂಡ್ರು, ಅದು ಸ್ವಲ್ಪ ಸೀರಿಯಸ್ ಆಯಿತು. ಮತ್ತು ಆಗ ಸರ್ಕಾರ ಸಿದ್ದರಾಮಯ್ಯನ ಗಮನ ಬಂತು, ಆಗ ಕರೆದ್ರು ಬನ್ನಿ ಮೀಟಿಂಗ್ ಮಾಡೋಣ ಅಂದರು. ಹೋದ್ವಿ, 5 ಜನ ಕರೆದ್ರು, ಮೀಟಿಂಗ್ಗೆ ಹೋದ್ವಿ. ಮೀಟಿಂಗ್ ಹೋದಾಗ KH ಮುನಿಯಪ್ಪನವ್ರು ಬಂದು MB Patil ಬಂದಿರಲಿಲ್ಲ, ಅವತ್ತು ಕೂಡ ಬಂದಿರಲಿಲ್ಲ MB Patil ಅವರು. ಆಗೇನು ಮಾಡಿದ್ರು, MB Patil ಅವ್ರಿಗೆ ಆಯಿತು, MB Patil ಅವರು ಬ್ಯುಸಿ ಇದ್ದಾರೆ, ನಿಮ್ಗೆ ಒಂದು ದಿನಾಂಕ ಮುನಿಯಪ್ಪನವ್ರು ಒಂದು ದಿನಾಂಕ ನಿಗದಿಪಡಿಸಿ ಮೀಟಿಂಗ್ ಫಿಕ್ಸ್ ಮಾಡಿ ನಾನು ಬರ್ತೀನಿ ಅಂತ ಸಿದ್ದರಾಮಯ್ಯ ಹೇಳಿದ್ರು. ಅದಾದಮೇಲೆ ಯಾವುದೇ ಬೆಳವಣಿಗೆನೇ ಆಗಲಿಲ್ಲ. ಆಮೇಲೆ ನಾವು devanahalli ಚಲೋ ಅಂತ ಒಂದು ಕರೆ ಕೊಟ್ವಿ, ಯಾವುದು ಜುಲೈ 25ಕ್ಕೆ. ಅವತ್ತು ಒಂದು ತಿಂಗಳು ಗಡುವು ಕೊಟ್ರಿ ಸರ್ಕಾರಕ್ಕೆ, ನೀವೇನಾದರೂ ಅಂತ ಅಷ್ಟರ ಒಳಗಡೆ ನಿಮ್ಮ ಅಭಿಪ್ರಾಯ ತಿಳಿಸಿ ರೈತರಿಗೆ ಒಳ್ಳೇದು ಮಾಡಿ ಜಮೀನು ಉಳಿಸ್ಕೊಡಿ ಅಂತ. ಅವ್ರು ಯಾವುದೇ ತೀರ್ಮಾನ ತಗೊಂಡ್ಲಿಲ್ಲ. ಅದು ಮುಂಚೆ ಒಂದು ದಿವಸ ಏನು ನಾವು 25ನೇ ತಾರೀಕು ಯಾವಾಗ devanahalli ಚಲೋ ಮಾಡ್ತೀವೋ 24ನೇ ತಾರೀಕು CM ಸಿದ್ದರಾಮಯ್ಯನವ್ರು ಇರಲಿಲ್ಲ, ಬರೀ ಉಸ್ತುವಾರಿ ಮಂತ್ರಿ ಮತ್ತು KH ಮುನಿಯಪ್ಪನಿಬ್ಬರು, ಇದು MB Patil ಇಬ್ಬರು ಸೇರಿ ಒಂದು ಸಭೆ, ಅವರೇ ಸಭೆ ಮಾಡಿದ್ರು. ಸಭೆ ಮಾಡಿ ನಿಮ್ಮ 3 ಹಳ್ಳಿ ಬಿಟ್ಟಿದ್ದೀವಿ, 500 ಎಕರೆ ಬಿಟ್ಟಿದ್ದೀವಿ, ಸಾಕು ನಿಮಗೆ, ಇನ್ನು ಮಿಕ್ಕಿದ್ದು ನಾವು ಜಮೀನು ತಗೊತೀವಿ ಅಂತಂದರು. ಇಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲಿ 3 ಹಳ್ಳಿ 13 ಹಳ್ಳಿ ಪ್ರಶ್ನೆ ಇಲ್ಲ. 13 ಹಳ್ಳಿ ರೈತರದ್ದು ಒಂದೇ ಅಜೆಂಡಾ, 1777 ಎಕರೆ ಏನು ಜಾಗ ಇದೆ ಅದನ್ನು ನಾವು ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೆ ಬಿಡೋದಿಲ್ಲ, ಅಷ್ಟೇ ನಮ್ಮದು ಅಜೆಂಡಾ ಇರೋದು.
ಓಕೆ ಅಮ್ಮ, ನೀವು ಕೂಡ ರೈತರು ಕೂಡ ಆಗಿರುವಂಥದ್ದು, ಅಲ್ಲಿ ನಿಮ್ದೆಷ್ಟು ಜಮೀನಿದೆ, ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತ?
ನಮ್ಮದು 3 ಎಕರೆ ಜಮೀನು ಐತೆ. ನೋಟಿಸ್ ಕೊಟ್ಟರು, ನೋಟಿಸ್ ಕೊಟ್ಟಾಗೆ ನಮ್ಮೂರೊಳಗೆ ನಮ್ಗೆ ಗೊತ್ತಾಗಿದ್ದು. ಆಮೇಲೆ ನೋಟಿಸ್ ನೋಡಿ ನಾವು 13 ಹಳ್ಳಿ ಜನನು ಅಲ್ಲಿ ಸೇರಿದ್ರಿ ಚಂದ್ರಪಟ್ಟಣದಲ್ಲಿ, ಧರಣಿ ಮಾಡಿದ್ರಿ. ಆಮೇಲೆ ಅಲ್ಲಿಂದ ಟ್ಯಾಕ್ಟ್ರಿ ರಾಲಿ ಹೋದ್ರಿ DC ಆಫೀಸ್ಗೆ, ಟ್ಯಾಕ್ಟ್ರಿ ರಾಲಿ ಮಾಡಿದ್ರಿ. ರಾಲಿ ಆಯಿತು. ಆಮೇಲೆ ಮೀಟಿಂಗ್ ಒಂದು ಸಲ ಮೀಟಿಂಗು ಮಾಡಿದ್ರಿ, ಅಲ್ಲಿ ಮೀಟಿಂಗ್ ಮಾಡಿದ್ರಿ. ಅಲ್ಲಿಂದ ಆಮೇಲೆ devanahalli ಒಳಗೆ ಮೀಟಿಂಗ್ ಆಯಿತು. devanahalli ಬಂದ್ ಮಾಡಿದ್ರಿ. ಅಲ್ಲಿ devanahalli ಬಂದ್ ಮಾಡಿ ಪಂಜು ಮೆರವಣಿಗೆ ಮಾಡಿದ್ರಿ, ಬಂದ್ ಮಾಡಿದ್ರಿ. ಅದು ಆವಾಗ ಈ ನಾಗರಾಜು ಅಂತ ಕೋಲಾರ ಕಡೆ, ಆತನ ಹೆಸರೇನು ನಮ್ಗೆ ಬರಲ್ಲ, ಅವರು ಬಂದಿದ್ದರು, ಏನೋ ಒಂದು ಹೇಳಿದ್ರು ತಾಲೂಕು ಆಫೀಸ್ ಹತ್ರ, ಅವ್ರು ಹೋದರು ನಿರಾಣಿ BJP ಸರ್ಕಾರ ಇದ್ದಾಗ.
ಸರಿ,
ಆಮೇಲೆ ಅಲ್ಲಿಂದ ನಾವು ಮೊನ್ನೆ DC office ಹತ್ರ ಹೋದ್ರಿ, ಅಲ್ಲಿ ಒಂದು ನೈಟ್ ಇದ್ರಿ. ನಾವು ಹೆಣ್ಮಕ್ಳು ಜಾಸ್ತಿ ಜನ ಇದ್ರಿ. ಈ ಪೊಲೀಸವರು ಏನು ಮಾಡಿದ್ರು, ನೀವು ಇಲ್ಲಿ ಇರ್ಕೂಡ್ದು, ನಿಮ್ಗೆ ಬಿಡಲ್ಲ ಜಾಗ ಅಂಥೇಳಿ ಖಾಲಿ ಮಾಡಿಸಿದ್ರು. ಅಲ್ಗೂ ನಾವು ಏನಾನ ಮಾಡಲಿ ಬಿಡೇ ಕುಡ್ದು ಜಾಗ ಅಂತಿದ್ರು ಹೆಣ್ಮಕ್ಳು. ಇವರು ಏನೋ ಕೇಳಬೇಕು ಅವ್ರ ಮಾತು, ಅವ್ರು ಆ ಕಡೆ ಈ ಕಡೆ ಕೂಡ ಇರ್ತಾರೆ ಪೊಲೀಸವರು, ಅದಕ್ಕೆ ಅವ್ರ ಮಾತಿಗೆ ನಾವು ಬೆಲೆ ಕೊಡಬೇಕು ಅಂಥೇಳಿ ಇವರು ನಾವು ವಾಪಸ್ ಬಂದುಬಿಟ್ರಿ. ಅಲ್ಲಿಂದ ಮೊನ್ನೆ 25ನೇ ತಾರೀಕು devanahalli ಒಳಗೆ ನಾವು ಶಾಂತವಾಗಿ ಹೋರಾಟ ಮಾಡಿಗೆ ಬಂದ್ರಿ. ಸಾಯಂಕಾಲ 6 ಗಂಟೆ 7 ಗಂಟೆ ಆಯಿತು. ಹಿಂಗೆ ರೈತರು ಇರ್ತಾರೆ, ದೂರದಿಂದ ಬಂದಿರೋ ಸಂಘಟನೆಗಳವರು ಅವರೆಲ್ಲ ಹೊರಟೋದ್ರು. ಒಂದು 5 ಜನ 50 ಜನ ರೈತರಿದ್ದರು. ಅವ್ರನ್ನ ಬಸ್ ಕಿತ್ತಾಕೊಂಡೋಗ್ಬಿಟ್ಟವ್ರು. ಹೆಣ್ಣು ಮಕ್ಕಳನ್ನ ಎಲ್ಲ ಎಳೆದಾಡಿ ಬಸ್ಗೆ ಹಾಕ್ಕೊಂಡು ಕರ್ಕೊಂಡೋಗಿ ಅಲ್ಲಿಗೂ ಅವರು ನಾವು ಮನೆಗೆ ಹೋಗಲ್ಲ, ನಮ್ಮನ್ನು ಜೈಲ್ಗೆ ಹಾಕ್ರ ಅಂತೇಳವ್ರೆ. ಆಮೇಲೆ ಸಿದ್ದರಾಮಯ್ಯನವರೇ ಫೋನ್ ಮಾಡಿ ಲೀಡ್ರಲ್ಕ, ಬೇಡ 4ನೇ ತಾರೀಕು ನಾನು ಟೈಮ್ ಕೊಡ್ತೀನಿ, ಇದನ್ನೇನೋ ಬಗರ್ಸ್ಕೊಡ್ತೀನಿ ಅನ್ನೋದನ್ನು. ಆಮೇಲೆ ಇವರು ವಾಪಸ್ಸು ಮನೆಗೆ ಕರ್ಕೊಂಬಂದು ಮನೆಗಳಿಗೆ ಬಿಟ್ಟರು. ಇವಾಗ ಅದಕ್ಕೆ ಹೆಣ್ಮಕ್ಳ ಕೋಪ ಬಂದು 26ನೇ ತಾರೀಕು ಬಿಟ್ಟು 27ನೇ ತಾರೀಕಿನಿಂದ ಇಲ್ಲಿ ಫ್ರೀಡಮ್ ಪಾರ್ಕ್ ಒಳಗೆ ಧರಣಿ ಮಾಡಿದ್ರಿ. ಧರಣಿ ಕೂತ್ಕೊಂಡು ಅವತ್ತಿನಿಂದ ನಾವು ಧರಣಿ ಮಾಡ್ತಾಯಿದ್ದೀರಿ. ಯಾರು ಬರೋಲ್ಲ, ನಮ್ಮನ್ನು ಪನ್ಸಲ್ಲ. ಇವತ್ತು ಪ್ರಕಾಶ್ ರೈ ಹೋಗಿ ಅವ್ರನ್ನ ಕೇಳಿದ್ದಕ್ಕೆ ಟೈಮು ಕೊಟ್ಟಿದ್ದರು, 4ನೇ ತಾರೀಕು ಏನೋ ಇದ್ರ ಮಾತಾಡಿ ಬಗರ್ಸ್ಕೊಡ್ತೀವಿ ಅಂತ. ಇವತ್ತು ಹೋಗಿದ್ದಕ್ಕೆ ಅವರು ಮಾತಾಡಿದ್ದಕ್ಕೆ 15ನೇ ತಾರೀಕು ಟೈಮ್ ಕೊಟ್ಟವ್ರೆ. ನಾವು ಹೆಂಗೆ ಇವ್ರು ನಂಬೋದು? ಇವಾಗ ಎಷ್ಟೋ ಸಲ ಅವರು 8 ದಿನ 15 ದಿನ ವಾರ ಅಂತ ನಮ್ಗೆ ಟೈಮ್ ಕೊಟ್ಟಿರೋದು. ಅವ್ರ ಮ್ಯಾಗ ನಮ್ಗೆ ನಂಬಿಕೆನೇ ಇಲ್ಲ. ಏನಾಯ್ತೋ ನಮ್ಮ 13 ಹಳ್ಳಿದು 1770 ಎಕರೆ ಒಳಗೆ ಎಲ್ಲ ಕೃಷಿ ಭೂಮಿನೇ ನಾವು ಬೆಳಗ್ಲಿಕ್ಕೆ ಹೋದ್ರು ರೇಷ್ಮೆ ಬೆಳಿತೀರಿ, ಹಸುಗಳೈತೆ, ಹಾಲು ಕೊಡಿತೀರಿ, ಹೂವು ಕೊಡಿತೀರಿ, ತರಕಾರಿ ಬರ್ತದ, ನಾವೆಲ್ಲ ಬೆಳೆದು ಬೆಂಗ್ಳೂರಿಗೆ ಕಳಿಸ್ತೀವಿ. ಇವ್ರೇನು ಕಂಪ್ಯೂಟ್ರ್ ಮುಂದೆ ಕೂತ್ಕೊಂಡು ಏನು ತಿನ್ನೋದು ಇವ್ರು ಬೆಂಗಳೂರವರು? ಅಲ್ಲ, ನಾವು ಬೆಳೆದಿದ್ದಲ್ಲ, ನಮ್ಮನ್ನು ಹಾಳು ಮಾಡಿಬಿಟ್ರೆ, ನಮ್ಮ ಭೂಮಿ ಕಿತ್ಕೊಂಡ್ಬಿಟ್ರೆ ದೇವರಣೆ ಇವ್ರು ಉದ್ಧಾರಕ್ಕಾಗಲ್ಲ. ಇವ್ರಿಗೂ ಊಟ ಇಲ್ಲ, ನಮಗೂ ಊಟ ಇಲ್ದಿರತ್ತದ.
ಅಲ್ಲ, ನೀವು ಏನೇನು ಬೆಳಿತೀರಿ ನಿಮ್ಮ ಜಮೀನಲ್ಲಿ?
ನಾವು ರೇಷ್ಮೆ ಬೆಳಿತೀರಿ, ರಾಗಿ 20 ಫಲ ರಾಗಿ ಬೆಳಿತೀರಿ, ಹಸುಗಳು 5 ಹಸು ಐತೆ ನಮ್ಮ ಮನೆಗ, ಮೇಕೆ ಒಂದು 8 ಮೇಕೆ ಐತೆ. ನಾವು ಇದೆಲ್ಲ ಮಾಡ್ಕೊಂಡು ನಾವು ಜೀವನ 10 ಜನ ಇದ್ದೀರಿ. ನಮ್ಮ ಮಕ್ಕಳಿಗಾಗಿ ನಾವು ಈ ಭೂಮಿನ ಉಳಿಸ್ಬೇಕು ಅಂತ ಅವರೆಷ್ಟು ಕೋಟಿಗಳು ಕೊಟ್ಟು ದುಡ್ಡಿರಲ್ಲ. ಭೂಮಿ ತಾಯಿ ನಮ್ಮ ತಾಯಿ ಇದ್ದಂಗೆ, ನಾವು ಮಾರ್ಬಿಟ್ರೆ ನಮ್ಗೆ ದರಿದ್ರ ಬರ್ತದೆ, ನಾವು ಭೂಮಿನಂತೂ ಮಾರಲ್ಲ.
ನಿಜ ನಿಜ.
ನಾವು ದುಡ್ಡು ಬೇಡ ನಮ್ಗೆ, ನಮ್ಗೆ ಏನಿದ್ರು ಭೂಮಿ ಬೇಕು. ನಾವು ದುಡಿತೀರಿ, ತಿಂತೀರಿ, ನಾವು 10 ಜನಕ್ಕೆ ಊಟ ಹಾಕ್ತೀರಿ ಅಂತ ರೈತರು ನಾವು.
ರೈತರಿಗೆ ದುಡ್ಡಿನ ಅವಶ್ಯಕತೆ ಇಲ್ಲ.
ನಮ್ಮ ಪ್ರಾಣ ಹೋದ್ರೆ ಭೂಮಿನಂತೂ ನಾವು ಬಿಟ್ಕೊಡಲ್ಲ, ಬಿಟ್ಕೊಡಲ್ಲ.
ರೈತರಿಗೆ ಈಗ ದುಡ್ಡಿನ ಅವಶ್ಯಕತೆ ಇಲ್ಲ. ಭೂಮಿಯಲ್ಲಿ ನಾವೇ ಬೆಳೆ ಬೆಳೆದು ನಾವು ತಿಂಗಳಿಗೆ ನಾವು ಲಕ್ಷಾಂತರ ರೂಪಾಯಿ ನಾವೇ ದುಡ್ಕೊಂತೀರಿ. ಸರ್ಕಾರದವರು ಅದು ಭೂಮಿ ಬೆಲೆ ಕಟ್ಟಿ ನಮ್ಮ ಹತ್ರ ಜಮೀನು ಕಿತ್ಕೊಂಡು ನಾವೆಲ್ಲೋ ನಾವು ಮತ್ತೆ ನಾವು ಜೀವನ ಕಟ್ಟಬೇಕು. ಜೀವನ ಎಲ್ಲಿ ಕಟ್ಟೋದು ನಾವು?
ಕರೆಕ್ಟು.
ಊಟಕ್ಕಿಲ್ದಿರ ಆತದ ಆ ಪರಿಸ್ಥಿತಿ ಬರ್ತದ.
ಈಗ ನಮಗೆ ತಲತಲಾಂತರದಿಂದ ಬಂದಿರೋಂಥ ಜಮೀನುಗಳು,
ಹ್ಞೂ
ರೈತರೆಲ್ಲ ಅಧ್ವಾನ ಆಗೋತಾರ ಪಾಪ.
ಹ್ಞೂ
ಇವಾಗ ಏರ್ ಪೋಸ್ಟ್ ಮಾಡಿದ್ದೇ ತಪ್ಪಲ್ಲಿ.
ನಮ್ಮ ತಂದೆ ತಾಯಿ, ಅಜ್ಜಿ ತಾತ ಮುತ್ತಾತ ಆ ಹಿಂದಿನ ಕಾಲದಿಂದ ಬಂದಿರೋಂಥ ಜಮೀನುಗಳು.
ನಿಮ್ಮ ಎಷ್ಟು ವರ್ಷಗಳಿಂದ ಅಲ್ಲಿರುವಂಥದ್ದು? ನಿಮ್ಮ ತಾತ ಎಲ್ಲ ಅಲ್ಲಿದ್ದವರೇನಾ?
ನಮ್ಮದು 3-4 ತಲೆಮಾರು
ಹಾಂ,
ಹ್ಞೂ ಹ್ಞೂ. ಯಾವ ಊರು ನಿಮ್ಮಲ್ಲಿ ಅಲ್ಲಿ?
ಯಾಡಾಳ.
ಹಾಂ, ಅಲ್ಲಿ ಎಷ್ಟು ಜಮೀನಿದೆ ನಿಮ್ಮದು?
ನಮ್ಮದು 3 ಎಕರೆ ಜಮೀನು.
ಹ್ಞೂ. ಅಲ್ಲಿ ಏನೇನು ಬೆಳೀತಿದ್ರಿ?
ನಾವು ದ್ರಾಕ್ಷಿ, ಹೀರೆಕಾಯಿ, ಸೋರೆಕಾಯಿ, ಜೋಳ, ರಾಗಿ ಇದೆಲ್ಲ ಬೆಳಿತೀರಿ
ಹ್ಞೂ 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 ಹ್ಞೂ. ಆಲ್ಮೋಸ್ಟ್ ಎಲ್ಲವೂ ಕೃಷಿ ಭೂಮಿನೇ ಅದು.
ಸರ್. ನಾವು ನಮ್ಮೂರಿಂದನೇ ಈಗ ಕಡಿಮೆ ಅಂದರೂ ಒಂದು ದಿನಕ್ಕೆ ನಮ್ಮೂರು ಯಾಡಾಳದಿಂದನೇ 700 ಲೀಟ್ರ್ ಹಾಲು ಹೋಗುತ್ತೆ.
ಎಲ್ಲ ಕೃಷಿ ಭೂಮಿನೇ, ಬಡ್ ಭೂಮಿನೇ ಇಲ್ಲ, ಎಲ್ಲ ಕೃಷಿ ಭೂಮಿನೇ ಬೆಳೆಯೋದು ಫಲವತ್ತಾಗೈತೆ.
ಹ್ಞೂ ಹ್ಞೂ
700 ಲೀಟ್ರು ನಮ್ಮೂರು ಒಂದು ಊರಿಂದ
ನೀರಾವರಿ ಭೂಮಿ,
ಹ್ಞೂ
700 ಲೀಟ್ರು ಹಾಲು ಹೋಗುತ್ತೆ ಡೈರಿ KMFಗೆ.
ಹ್ಞೂ ಹ್ಞೂ ಹ್ಞೂ
ರೇಷ್ಮೆ ಇದೆ ನಮ್ಮಲ್ಲಿ.
ಹ್ಞೂ. ಓಕೆ, ಗೊತ್ತು ಗೊತ್ತು. ಎಸ್ ವೀಕ್ಷಕರೇ, ಅದೇ ಮಾತನಾಡ್ತಾ ಇದ್ದೀವಿ ನೋಡಿ ವೀಕ್ಷಕರೇ, ಇದು devanahalli ಗ್ರಾಮೀಣ ಪ್ರದೇಶದಲ್ಲಿ 13 ಗ್ರಾಮ ಬರುತ್ತೆ.
ನೀರಾವರಿ ಜಮೀನು.
ಈ 13 ಗ್ರಾಮದಲ್ಲಿ 800ಕ್ಕೂ ಹೆಚ್ಚು ಕುಟುಂಬಗಳು ಇರುವಂಥದ್ದು. ನೀವು ಅಂದ್ಕೋತಾ ಇರ್ಬೋದು, ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಆ ಬಿಡಿ ಅವ್ರು ಪರಿಹಾರಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅಂದರೆ ಒಂದಿಷ್ಟು ಅಮೌಂಟ್ ಫಿಕ್ಸ್ ಮಾಡಿರ್ತಾರೆ, ಇನ್ನು ಜಾಸ್ತಿಗೆ ಏನಾದರೂ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅಂದರೆ ಅಮೌಂಟ್ಗೆ ಏನಾದರೂ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು 100ಕ್ಕೆ 100 ಸುಳ್ಳದು. ಯಾಕೆ ಅಂತ ಹೇಳಿದ್ರೆ ಈ ರೈತರ ಪ್ರತಿಭಟನೆ ಇರುವಂಥದ್ದು ಹಣಕ್ಕಾಗಿ ಅಲ್ಲ, ಅವರ ಜೀವನಕ್ಕಾಗಿ ಪ್ರತಿಭಟನೆ ನಡೆಸ್ತಾ ಇರುವಂಥದ್ದು, ಅವರ ಅಸ್ತಿತ್ವಕ್ಕಾಗಿ ಪ್ರತಿಭಟನೆ ಮಾಡ್ತಾ ಇರುವಂಥದ್ದು. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ನಾವು ಸಣ್ಣ ಚಿಕ್ಕ ವಯಸ್ಸಿಂದ ಕೂಡ ನಮ್ಮ ಊರಲ್ಲಿ ಇರ್ತೀವಿ. ಆ ಊರಲ್ಲೇ ಆ ಊರು ಎಲ್ಲವೂ ಆಗಿರುತ್ತೆ. ಊರು ಅಂತ ಹೇಳಿದ್ರೆ ತಾಯಿ. ಬಟ್ ನಾಳೆಯಿಂದ ನಮ್ಮ ತಾಯಿನೇ ಇರೋದಿಲ್ಲ, ನಾವು ಆ ತಾಯಿಯನ್ನು ಬಿಟ್ಟು ಬೇರೆ ಕಡೆ ಹೋಗಬೇಕು ಅಂತ ಹೇಳಿದ್ರೆ ನಾವು ಎಷ್ಟು ಮರುಗ್ತೀವಿ, ಎಷ್ಟು ತೊಂದರೆ ಅನುಭವಿಸ್ತೀವಿ, ಎಷ್ಟು ನೋವನ್ನು ಅನುಭವಿಸ್ತೀವಿ. ಅದೇ ರೀತಿಯ ಪರಿಸ್ಥಿತಿ ಈಗ ರೈತರದ್ದು ಕೂಡ ಬಂದಿರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಈಗ ಇರುವಂಥ 800 ಕುಟುಂಬಗಳು ಆ ಗ್ರಾಮಗಳನ್ನು ಬಿಟ್ಟು ಹೋಗಬೇಕಾಗಿರುವಂಥ ಪರಿಸ್ಥಿತಿ ಬರುತ್ತೆ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಾವು ಹುಟ್ಟು ಬೆಳೆದಿರುವಂಥ ಊರು, ಅಲ್ಲೇ ಹುಟ್ಟಿದ್ವಿ, ಅಲ್ಲೇ ಓದಿರುವಂಥ ಊರು, ಜೊತೆಗೆ ನೆಂಟರು ಇರ್ತಾರೆ, ಸ್ನೇಹಿತರು ಇರ್ತಾರೆ, ತುಂಬ ತುಂಬ ದೊಡ್ಡ ದೊಡ್ಡ ಮೆಮೊರೀಸ್ ಇರುತ್ತೆ. ಮತ್ತು ಇದ್ರ ಜೊತೆಗೆ ನಮ್ಮ ಹಿರೀಕರ ಒಂದಿಷ್ಟು ಸಮಾಧಿಗಳಿರುತ್ತೆ, ನಮ್ಮ ಭೂಮಿ ಅನ್ನೋದು ಕೂಡ ಇರುತ್ತೆ, ನಮ್ಮದು ಅನ್ನೋದು ಇರುತ್ತಲ್ವ, ಇದು ನನ್ನದು, ಈ ಭೂಮಿ ನಂದು, ಈ ಊರು ನನ್ನದು ಅನ್ನೋದಂಥ ಈ ನನ್ನತನವನ್ನು ಬಿಟ್ಟು ನಾನು ಬೇರೆ ಕಡೆ ಹೋಗಬೇಕಲ್ವಾ ಅನ್ನುವ ಅಳಲು ಮತ್ತು ಆಕ್ರೋಶ ಈಗ ರೈತರ ಹತ್ತಿ ಇರುವಂಥದ್ದು. ಇದೇ ಕಾರಣಕ್ಕಾಗಿ ರೈತರು ಪ್ರತಿಭಟನೆಯನ್ನು ನಡೆಸ್ತಾ ಇರುವಂಥದ್ದು. ಇದ್ರ ಜೊತೆಗೆ ನೋಡಿ, ನಾನು ಇನ್ನೊಂದು ವಿಚಾರ ಹೇಳಬೇಕಾಗಿರುವಂಥದ್ದು, ಚನ್ನರಾಯಪಟ್ಟಣ, devanahalli ಈ ಭಾಗ ಯಾಕೆ ಒಂದು ಮಾತು ಹೇಳಿದ್ರು ಆಗಲೇ ರೈತರು, ಯಾಕೆ ಪದೇ ಪದೇ ಎಲ್ಲ ಕೈಗಾರಿಕೋದ್ಯಮಗಳಿಗೆ ಸರ್ಕಾರಕ್ಕೆ devanahalli ಯ ಪ್ರದೇಶವೇ ಸಿಗುತ್ತೆ ಅಂತ ಹೇಳಿದ್ರೆ ನೀವು ಹೇಳ್ತಾ ಇದ್ರಿ, ಯಾಕೆ ಅಂತ ಹೇಳ್ತೀನಿ ಕೇಳಿ ನೋಡಿ. devanahalli ಯ ಸುತ್ತಮುತ್ತ ಬರುವಂಥ ಭೂಮಿಯನ್ನು ಏನಂತ ಕರೀತಾರೆ ಅಂತ ಹೇಳಿದ್ರೆ ಅಲ್ಲಿ ಪ್ರೈಮ್ ಲ್ಯಾಂಡ್ ಅಂತ ಕರೀತಾರೆ. ಪ್ರೈಮ್ ಲ್ಯಾಂಡ್ ಅದರ ಅರ್ಥ ಏನು ಅಂತ ಹೇಳಿದ್ರೆ ಅದು ಬಂಗಾರದ ಭೂಮಿ, ಬಂಗಾರದಂಥ ಬೆಲೆ ಇರುವಂತಹ ಭೂಮಿ. ಅದರಲ್ಲಿ ಏನೆಲ್ಲ ಮಾಡ್ಬೋದು, ಆ ಭೂಮಿಗೆ ಒಂದು ರೇಟ್ ಇದೆ, ಇದ್ರ ಜೊತೆಗೆ ಆ ಭೂಮಿ ನಮ್ದು ಹಾಕ್ಸ್ಕೋಬೇಕು ಅಂತ ಹೇಳಿ. ಇದರಲ್ಲಿ ಒಂದು ಮಾತಿದೆ, ಅಭಿವೃದ್ಧಿ ಅಭಿವೃದ್ಧಿ ಅನ್ನೋ ಪದವನ್ನು ಯೂಸ್ ಮಾಡ್ತಾರೆ. ಮಾತೆತ್ತಿದ ತಕ್ಷಣ ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳ್ತಾರೆ. ಹಾಗಾದ್ರೆ ನಿಜವಾಗ್ಲೇ ಅಭಿವೃದ್ಧಿ ಆಗ್ತಾ ಇರೋದು ಯಾರು? ರೈತರ, ರಾಜಕಾರಣಿಗಳ, ಶ್ರೀಮಂತರ? ಅದ್ರ ಬಗ್ಗೆ ಮಾತನಾಡ್ತಾ ಹೋಗ್ತೀನಿ.